Hi guys, welcome back to my new YouTube channel, that is Swapna's Vlog. So ಈ ಒಂದು ವ್ಲಾಗ್ ಚಾನಲಲ್ಲಿ ತುಂಬ ದಿನಗಳಾಯಿತು ವೀಡಿಯೋಸ್ನ ಅಪ್ಲೋಡ್ ಮಾಡಿ. ಸೊ ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನನ್ನ ಫೇವ್ರೆಟ್ ದೇವರು ಯಾವುದು ಅಂದರೆ ವಿನಾಯಕ. ಸೊ ವಿನಾಯಕನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ one of the best temple in ಜಯನಗರಕ್ಕೆ ಹೋಗಿದ್ದು, ಅದೇ ಶ್ರೀ ವಿನಾಯಕ ದೇವಾಲಯ. ಸೊ ಅಲ್ಲಿಗೆ ಹೋಗ್ಬೇಕಾದ್ರೆ ನಾವು ಬಂದುಬಿಟ್ಟು ವಿಜಯನಗರದಿಂದ ಹೋಗಿದ್ದು. ಸೀದಾ ವಿಜಯನಗರಕ್ಕೆ ಹೋಗಿ ಮೆಟ್ರೋ ಹತ್ತಿ, ಸೊ ವಿಜಯನಗರದಿಂದ ಡೈರೆಕ್ಟಾಗಿ ಟೆಂಪಲ್ಗಿಲ್ಲ ಮೆಟ್ರೋ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ ಮೆಜೆಸ್ಟಿಕಲ್ಲಿ ನಾವು ಚೇಂಜ್ ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿ ಕಾಣ್ತಿದೆಯಲ್ಲ ಜಯನಗರ, ಇಲ್ಲಿಗೆ ಹೋಗಬೇಕಾಗಿರೋದು, ಓಕೆನಾ? ಸೊ ಇಲ್ಲಿ ಮೆಟ್ರೋ ಚೇಂಜ್ ಮಾಡಿಕೊಂಡು ಜಯನಗರಕ್ಕೆ ಬಂದು ಫೈನಲಿ ಇಳ್ದೋ. ಸೊ ಇಲ್ಲಿ ಇಳಿದ ಮೇಲೆ ನಮಗೆ ಮೆಟ್ರೋದಿಂದ ಆಚೆ ಹೋಗ್ತಿದ್ದೋ. ಸೊ ನೋಡಿ, ನಿರ್ಗಮನ ಅಂತ ಇತ್ತು. ಸೊ ಅಲ್ಲಿಂದ ಸೀದಾ ಹೊರಗಡೆ ಹೋಗ್ತಿದ್ದೋ. ಹೊರಗಡೆ ಹೋಗಿ ದೇವಸ್ಥಾನ ಬಂದ್ಬಿಟ್ಟು ಸ್ವಲ್ಪ ದೂರದಲ್ಲಿದೆ. ಸೊ ಸ್ವಲ್ಪ ನಡ್ಕೊಂಡು ಹೋಗಬೇಕು. ನಡ್ಕೊ ಹೋಗ್ಬೇಕಾದ್ರೆ ದಾರಿಲಿ ಗೊಂಬೆಗಳೆಲ್ಲ ಕಾಣಿಸ್ತು. Because ನಾವು ಚಿಕ್ಕ ಮಕ್ಕಳಿದ್ದಾಗ ಆ ಗೊಂಬೆಗಳನ್ನೆಲ್ಲ ತೊಗೊಳ್ತಿದ್ದೋ ಜಾಸ್ತಿ. ಎಲ್ಲರೂ ಜಾತ್ರೆಗೆ ಹೋದಾಗ ಅದನ್ನೆಲ್ಲ ನೋಡಿದ ತಕ್ಷಣವೇ ತೊಗೋಬೇಕು ಅನ್ನಿಸ್ತಿತ್ತು. ಸೊ ಅದನ್ನು ನೋಡಿಕೊಂಡು ಹಾಗೆ ಸೀದಾ ಹೋಗ್ತಿದ್ದೋ. ಸೊ ನಮ್ಮ ದೇವಸ್ಥಾನ ಬಂದ್ಬಿಟ್ಟು ಫಿಫ್ತ್ ಕ್ರಾಸಲ್ಲಿ ಇದ್ದಿದ್ದು. ಸೊ ಅಲ್ಲಿ ಹೋದಾಗ ನೋಡಿ, ಈ ರೀತಿ ಇತ್ತು ಎನ್ವಿರಾನ್ಮೆಂಟ್ ಅನ್ನೋದು. ಸೊ ಇಲ್ಲಿಂದ ಚೂರು ನಡ್ಕೊ ಹೋಗ್ತಿದ್ದೋ. ಸೊ ಫೈನಲಿ ದೇವಸ್ಥಾನ ಸಿಕ್ತು. ನೋಡಿ, ಎಷ್ಟು ಚೆನ್ನಾಗಿದೆ ಹೊರ್ಗಡೆಯಿಂದನೇ. ಸೊ ನಾವು ಯಾವುದೋ ಒಳ್ಳೆ ದಿನ ಹೋಗಿದ್ದೋ ದೇವಸ್ಥಾನಕ್ಕೆ. ಸೊ ಅಲ್ಲಿ ಅಡುಗೆ ಎಲ್ಲ ಮಾಡ್ತಿದ್ರು ಆಲ್ರೆಡಿ. ಸೊ ನಾವು ಸರಿ ಅಂದ್ಬಿಟ್ಟು ಸೊ ಇಲ್ಲೊಂದು ಫೋಟೋ ತಕ್ಕೊಂಡು, ನೋಡಿ ಎಷ್ಟು ಚೆನ್ನಾಗಿದೆ ಶ್ರೀ ವಿನಾಯಕ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ಸೊ ಇಲ್ಲಿಂದ ಎಂಟ್ರಿ ಸಿಗುತ್ತೆ. ಸೊ ಇಲ್ಲಿಂದನೇ ಎಂಟರ್ ಆಗಿದ ತಕ್ಷಣ ಫಸ್ಟ್ ನಮ್ಮ ಗಣೇಶ ಕಾಣಿಸ್ತು. ಸೊ ಗಣೇಶಂಗೆ ಸ್ವಲ್ಪ ಬೇಡ್ಕೊಂಡು ಅಲ್ಲಿ ತುಂಬ ಜನಗಳಿದ್ರು, ಓಕೆನಾ? ತುಂಬ ರಶ್ಶೇ ಇತ್ತು ದೇವಸ್ಥಾನ. ಯಾಕೆ ಅಂದರೆ ಏನೋ ಒಂದು ವಿಶೇಷವಾದ ದಿನ ನಾವು ಹೋಗಿದ್ದೋ ದೇವಸ್ಥಾನಕ್ಕೆ. ಸೊ ಅಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಕೈಗೊಂಡ್ರು. ಸೊ ನೋಡಿ, ನಮ್ಮ ದೇವ್ರಿಗೆ ಮಂಗಳಾರತಿನ ಮಾಡ್ತಿದ್ರು. ಸೊ ಅಲ್ಲಿ ಮಂಗಳಾರತಿನ ತಗೊಂಡು ಸೀದಾ ಹೋಗಿ ಸ್ವಲ್ಪ ಬೇಡ್ಕೊಂಡು, ಆ್ಯಂಡ್ ಇಲ್ಲಿ ಇನ್ನೂ ಒಂದು ಪುಟಾಣಿ ಗಣೇಶ ಇತ್ತು. ಸೊ ಪುಟಾಣಿ ಗಣೇಶ ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಅಲ್ಲಿಂದ ಹೊರಗಡೆ ಬಂದಿದ ತಕ್ಷಣ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಿದ್ರು. ಎಷ್ಟು ಚೆನ್ನಾಗಿತ್ತು ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಅಷ್ಟಿಷ್ಟಲ್ಲ. ಸೊ ಈ ಒಂದು ಪೂಜೆ ವಿಶೇಷತೆ ಏನು ಅಂದರೆ, ಈ ಒಂದು ಪೂಜೆಗೆ ಯಾರು ಕರೀಲಿಲ್ಲ ಅಂದರೂ ಹೋಗಿ ಪ್ರಸಾದನ ಸ್ವೀಕಾರ ಮಾಡ್ಕೊಂಡು ಬರಬೇಕಂತೆ. ಸೊ ಆ ರೀತಿ ಇರೋದು. ಸೊ ಅದಕ್ಕೆ ನಾವೇನು ಮಾಡ್ದೋ ಅಂದರೆ ದೇವ್ರ ಪೂಜೆಯಲ್ಲಿ ಭಾಗವಹಿಸಿ ಅಲ್ಲೇ ಇದ್ದು ಪ್ರಸಾದ ತಿನ್ಕೊಂಡು ಬರಬೇಕು ಅಂತ. ಸೊ ಅಲ್ಲೇ ಇದ್ದು ಪೂಜೆ, ಕಂಪ್ಲೀಟ್ ಪೂಜೆನ ನಾವು ನೋಡ್ಕೊಂಡು ಬಂದು.
ಸೊ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ಹೋಮ ಎಲ್ಲ ಇತ್ತು. ಸೊ ಅಲ್ಲಿ ಹೋಮ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಪ್ರಸಾದನ ಸ್ವೀಕಾರ ಮಾಡಿ ಸೀದಾ ಇಲ್ಲಿ ಊಟದ ಹಾಲಿಗೆ ಬಂದು, ನಾನು ಹೇಳಿದ್ನಲ್ಲ ತುಂಬ ವಿಶೇಷವಾದ ದಿನನೇ ಹೋಗಿದ್ದು ಅಂತ ಹೇಳಿ. ಸೊ ಊಟಕ್ಕೆ ಹೋಗಿದ ತಕ್ಷಣ ಅಲ್ಲಿ ನೋಡಿ ಊಟದ ಮೆನ್ಯೂ ಸ್ಟಾರ್ಟ್ ಆಯಿತು. ಕರ್ಜಿಕಾಯಿಂದ ಸ್ಟಾರ್ಟ್ ಆಗಿದ್ದು, ಪಾಯಸ, ಬೂಂದಿ, ಹೆಸ್ರುಬೇಳೆ ಆ್ಯಂಡ್ ಇದೇ ರೀತಿ ಒಂದೆರಡು ಥರ ಪಲ್ಯ ಎಲ್ಲ ಚೆನ್ನಾಗಿತ್ತು. ತುಂಬ ಚೆನ್ನಾಗಿತ್ತು ಊಟ ಅಂತೂ. ಸೊ ನೋಡಿ ಇನ್ನೂ ಊಟ ಬಡಿಸ್ತಿದ್ದಾರೆ. ಸೊ ಈ ರೀತಿ ಊಟ ಮಾಡಬೇಕು ಅಂದರೆ ಎಷ್ಟು ಖುಷಿ ಅಲ್ಲ, because ಏನು ಅಂದರೆ ಏನೋ ಗೊತ್ತೇ ಇಲ್ಲ ನಮಗೆ. ನಾವು ಹೋಗಿದ್ದಿದ್ದು ದೇವ್ರನ್ನ ನೋಡ್ಕೊಂಡು ಬರೋಣ ಅಂತ ಹೇಳಿ, ಬಟ್ ಅಲ್ಲಿ ಯಾವುದೋ ತುಂಬ ವಿಶೇಷವಾದ ದಿನವೇ ಹೋಗಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿತ್ತು. ಫಸ್ಟು ಬಿಸಿಬೇಳೆ ಬಾತ್ ಬಂತು, ಅದಾದಮೇಲೆ ಅನ್ನ ಸಾಂಬಾರು ಸ್ಟಾರ್ಟ್ ಆಯಿತು. ಅನ್ನ ಸಾಂಬಾರು ಹಾಕ್ಕೊಂಡು ಹೋದರು. ಸೊ ಎಲ್ಲ ಊಟ ಎಲ್ಲ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ, ನಾವು ಹೋಗಿದ್ದಿದ್ದೆ ಆಲ್ರೆಡಿ ಬೆಳಗ್ಗೆ ಆಗಿತ್ತು. ಸ್ವಲ್ಪ ಟಿಫನ್ ಮಾತ್ರ ತಿಂದಿದ್ದಷ್ಟೇ, ಇನ್ನೂ ಹೊಟ್ಟೆ ತುಂಬ ಹಸಿತಿತ್ತು. ಅಷ್ಟರಲ್ಲಾಗಲೇ ನಮ್ಮ ದೇವಸ್ಥಾನದಲ್ಲೇ ಚೆನ್ನಾಗಿ ಊಟ ಮಾಡಿಕೊಂಡು thanks ಅಪ್ಪ ದೇವರೇ ಅಂದ್ಕೊಂಡು, ಸೊ ದೇವ್ರಿಗೊಂದು ನಮಸ್ಕಾರ ಮಾಡಿ ಲಾಸ್ಟಲ್ಲಿ ಅಲ್ಲಿಂದ ಮತ್ತೆ ಮೆಟ್ರೋದಲ್ಲಿ ಮನೆಗೆ ಬಂದು. ಇಷ್ಟು ಈ ಒಂದು ವಿಡಿಯೋ ಆಗಿದೆ. ನಾನು ಕಂಟಿನ್ಯೂ ಆಗಿ ವ್ಲಾಗ್ಸನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. So thank you guys, thanks for watching.